ಈ ಬಾರಿ ಡಿಜೆಗೆ ಅವಕಾಶವಿಲ್ಲ, ಸೌಹಾರ್ದಯುತವಾಗಿ ಹಬ್ಬವನ್ನು ಆಚರಿಸಿ. ಪಟ್ಟಣದಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್. ಪಟ್ಟಣದ ಅಡಿಕೆ ಭವನದಲ್ಲಿ ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಶಾಂತಿ ಪಾಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಸಿರ್ಸಿ ಉಪವಿಭಾಗದ ಡಿವೈಎಸ್ಪಿ ಗೀತಾ ಪಾಟೀಲ್ ಮಾತನಾಡಿ, ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಈ ಬಾರಿ ಜೊತೆಯಲ್ಲಿ ಬರುವುದರಿಂದ ಸೌಹಾರ್ದತೆಯನ್ನು ಪ್ರತಿಯೊಬ್ಬರು ಕಾಪಾಡಿಕೊಳ್ಳಬೇಕು. ಡಿಜೆ ಮತ್ತು ಪಟಾಕ್ಷಿ, ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಲಾಗಿದೆ. ಹಸಿರು ಪಟಾಕ್ಷಿಗಷ್ಟೇ ಅವಕಾಶವಿದ್ದು, ಪರಿಸರಕ್ಕೆ ಹಾನಿಯಾಗದಂತೆ ಪರಿಸರ ಪೂರಕವಾದ ಪರಿಸರ ಸ್ನೇಹಿ ಗಣೇಶೋತ್ಸವವನ್ನು ಆಚರಿಸುವಂತೆ ಹೇಳಿದರು. ಸಿಪಿಐ ರಮೇಶ್ ಖಾನಾಪುರ್ ಪ್ರಾಸ್ತಾವಿಕ ಮಾತನಾಡಿ, ತಾಲೂಕಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯೊಂದಿಗೆ ಎಲ್ಲಿಯೂ ವ್ಯತ್ಯಯವಾಗದಂತೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳು, ಪ್ರತಿಯೊಬ್ಬ ಸಂಘಟಕರು ಕಾರ್ಯನಿರ್ವಹಿಸಬೇಕು. ಮೆರವಣಿಗೆಯ ಸಂದರ್ಭದಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸಿದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ಪ್ರತಿಯೊಂದಕ್ಕೂ ಪರವಾನಗಿ ಪಡೆದುಕೊಳ್ಳುವುದು ಕಡ್ಡಾಯವಿದ್ದು, ಯಾವುದೇ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ಎಂದರು. ತಹಶೀಲ್ದಾರ್ ಚಂದ್ರಶೇಖರ್ ಹೊಸಮನಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜೇಶ್ ದನವಾಡ್ಕರ್ ಸಂದರ್ಭೋಚಿತ ಸಲಹೆ ಸೂಚನೆಗಳನ್ನು ನೀಡಿದರು. ಅಗ್ನಿಶಾಮಕ ಠಾಣಾಧಿಕಾರಿ ಸುರೇಶ್ ಅಂಗಡಿ, ಪಿಡಬ್ಲ್ಯೂಡಿ ಇಂಜಿನಿಯರ್ ಸಂಜಯ್, ಪಟ್ಟಣ ಪಂಚಾಯಿತಿ ಆರೋಗ್ಯಾಧಿಕಾರಿ ಗುರು ಗಡಗಿ, ಅರಣ್ಯ ಇಲಾಖೆ ಶರಣಪ್ಪ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಿಎಸ್ಐ ಮಹಾವೀರ್ ಕಾಂಬ್ಳೆ ಸ್ವಾಗತಿಸಿದರು. ಪೊಲೀಸ್ ಸಿಬ್ಬಂದಿ ರೇಖಾ ನಿರ್ವಹಿಸಿದರು.
ಎಸ್ಪೆಷಲಿ ಏನು ಪಬ್ಲಿಕ್ ಇನ್ಸ್ಟಾಲೇಷನ್ಸ್, ಸಾರ್ವಜನಿಕವಾಗಿ ನೀವೇನು ಗಣೇಶನ ಇನ್ಸ್ಟಾಲ್ ಮಾಡ್ತಾ ಇದ್ದೀರಾ ಪೂಜೆ ಮಾಡಲಿಕ್ಕೆ, ಅಲ್ಲಿ ಒಂದು ಇದು ಇದೆ, ಆ ಗಣೇಶನ ಹೈಟ್ ಇಷ್ಟೇ ಇರಬೇಕು ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಜಾಸ್ತಿ ಇದ್ರೆ ಅದಕ್ಕೆ ನಾವು ಪರ್ಮಿಟ್ ಮಾಡೋದಿಲ್ಲ. ಮತ್ತೆ timing is already told actually. So 10 o'clock ಮೇಲೆ ಯಾವುದೇ ತರತಕ್ಕಂಥ ಧ್ವನಿವರ್ಧಕಗಳನ್ನ ಯೂಸ್ ಮಾಡೋ ಹಾಗಿಲ್ಲ. ಇದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಇದೆ. ಸೊ ಆಯ್ತಾ, ಈಗ ಪೊಲೀಸ್ನವ್ರೇನು ಇವಾಗ ಏನೋ ಹೇಳ್ತಾರೆ, ಆಮೇಲೆ ಬಿಡು, ಅವ್ರಿಗೆ ಅಲೋ ಮಾಡ್ತಾರೆ, ನಮಗೂ ಅಲೋ ಮಾಡ್ತಾರೆ. ನೋ, ಆ ಥರ ಏನೂ ಇಲ್ಲ. ಇಲ್ಲಿ rule is rule for everyone. ಅವರಿಗೆ ಯಾರೋ ಹೇಳ್ತಾರೆ ಫೋನ್ ಮಾಡಿಬಿಟ್ಟು, ಬಿಟ್ಬಿಡು ಅವ್ರಿಗೆ, ನಮ್ದಿದೆ ಅಂತ. ಆ ಒಂದು ತೊಂದರೆ ನೀವು ನಮಗೂ ಕೊಡಬೇಡಿ ಅಂತ ನಾನು ಈ ಒಂದು ಸಭೆಯಿಂದ ರಿಕ್ವೆಸ್ಟ್ ಮಾಡ್ತೀನಿ. ಸೊ
ಮಾಡಿಸ್ತೀವಿ. ನಾವು ತಹಸೀಲ್ದಾರ್ ಸಾಹೇಬ್ ಹತ್ರ ಡಿಸ್ಕಸ್ ಮಾಡಿ ನಾವು ನಿಮಗೆಲ್ಲ ತಿಳಿಸ್ತೀವಿ. ಮುನ್ಸಿಪಾಲಿಟಿಯಲ್ಲಿ ಇರ್ತದ, ನೀವು ಬಂದು ಅರ್ಜಿ ಕೊಡ್ಬೋದು ನಾಳೆಯಿಂದ. ಆದಷ್ಟು ಅಡ್ವಾನ್ಸ್ ಆಗಿ ನೀವು ಪರ್ಮಿಷನ್ ತಗೊಳ್ಳಿ. ಯಾಕಂದ್ರೆ ಲಾಸ್ಟ್ ಮೂಮೆಂಟ್ ನೀವು ತಗೊಳ್ಳಿಲ್ಲ, ಆಮೇಲೆ ಆಯ್ತು, ಪೊಲೀಸ್ ನಾವು ಬಂದೋಬಸ್ತ್ ಮಾಡಿ ಅದಕ್ಕೆ ತಯಾರಿ ಮಾಡ್ಬೇಕಾಗ್ತದೆ. ನೀವು ಈ ಹೋದ ವರ್ಷ ನಮ್ಗೆ ಇಲ್ಲಿವರೆಗೆ 99, ನಮ್ಮ ತಾಲೂಕಿನಲ್ಲಿ 99 ಗಣೇಶ ವಿಸರ್ಜನೆ ಕಮಿಟಿಯವ್ರದ್ದು ಲೆಟರ್ ಈಗ ಸಿಕ್ಕಿದೆ. ಅದಿನ್ನೂ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಇಲ್ಲಿವರೆಗೆ 29 ಆಗಿದೆ. ಸೊ ಅಡ್ವಾನ್ಸ್ ಆಗಿ ನಮ್ಗೆ ತಿಳಿಸ್ಕೊಟ್ರೆ ನಾವು ಬಂದೋಬಸ್ತ್ ಪ್ಲಾನ್ ಮಾಡಿ ನಮ್ಮ ಮೆನ್ ಎಲ್ಲ ಡಿಪ್ಲಾಯ್ ಮಾಡ್ಲಿಕ್ಕೆ, ನೀವು ಯಾವ ರೂಟಲ್ಲಿ ಹೋಗ್ತೀವಿ ಅದನ್ನ ಚೆಕ್ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ.